ನೀವು ಆಲ್ರೆಡಿ ಲೋನ್ ತಗೊಂಡು ಜಾಸ್ತಿ ಇಂಟ್ರೆಸ್ಟ್ ಕಟ್ತಾ ಇದ್ದೀರಾ, ಅದೇ ಥರನೇ ಅದೇ ಲೋನ್ ಮೇಲೆ ನಿಮಗೆ ಇನ್ನೂ ಅಡಿಷನಲ್ ದುಡ್ಡು ಬೇಕಾ? ಬನ್ನಿ ಆರ್ ಸಿ ಬಿ ಫಿನ್ಟೆಕ್ಕಿಗೆ. ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಕೂಡ ಕಡಿಮೆ ಆಗುತ್ತೆ, ಅದ್ರ ಜೊತೆಗೆ ಅಡಿಷನಲ್ ನಿಮಗೆ ಬ್ಯಾಕಪ್ ಲೋನ್ ಕೂಡ ಎಕ್ಸ್ಟ್ರಾ ಸಿಗುತ್ತೆ. ಐವತ್ತು ಲಕ್ಷ ಬೇಕಾ, ಐವತ್ತು ಕೋಟಿ ಬೇಕಾ ನಿಮಗೆ ಲೋನು? ಏನು ಹೇಳಿ, ಫಿಫ್ಟಿ ಲ್ಯಾಕ್ಸ್ ಬೇಕಾ, ಫಿಫ್ಟಿ ಕ್ರೋರ್ ಬೇಕಾ ಲೋನ್ ನಿಮಗೆ ಅಂತ ಕೇಳ್ತಾ ಇರೋದು. ನಿಮ್ದು ಸ್ಟಾರ್ಟಪ್ ಬಿಸ್ನೆಸ್ ಮಾಡಬೇಕು ಅಂತ ನೋಡ್ತಾ ಇದ್ದೀರಾ, ಅದರಲ್ಲೂ ವುಮನ್ ಎಂಟರ್ಪ್ರೈನರ್ ಆಗಿದ್ರೆ ಸ್ಪೆಷಲ್ ಗೌರ್ಮೆಂಟ್ ಸ್ಕೀಮ್ಗಳು ನಾವು ನಿಮಗೆ ತಲುಪಿಸ್ತೀವಿ. ನಿಮಗೆ ಬಿಸ್ನೆಸ್ ಲೋನ್ ನೋಡ್ತಾ ಇದ್ದೀರಾ, ಇಲ್ಲ ಪ್ರಾಪರ್ಟಿನ ಬೈ ಮಾಡಬೇಕು ಅಂತ ನೋಡ್ತಾ ಇದ್ದೀರಾ, ಇಲ್ಲ ಯಾವುದೇ ಇಂಡಸ್ಟ್ರಿ ಮ್ಯಾನುಫ್ಯಾಕ್ಚರ್ ಆಗಿದ್ದೀರಾ, ಅಷ್ಟಕ್ಕೂ ಕೂಡ ನಮ್ಮ ಒಂದು ಆರ್ ಸಿ ಬಿಯಲ್ಲಿ ನಿಮಗೆ ಕಂಪ್ಲೀಟ್ ಲೋನ್ ಸೊಲ್ಯೂಷನ್ ಸಿಗುತ್ತೆ. ನಿಮ್ಮ ಸಿಬಿಲ್ ಕೇವಲ ಸಿಕ್ಸ್ ಸೆವೆಂಟಿ ಫೈವ್ ಇದ್ರೆ ಸಾಕು, ನಿಮ್ಮ ಲೋನ್ಗೆ ಈಸಿಯಾಗಿ ನೀವು ಎಂಟ್ರಿ ಮಾಡ್ಬೋದು. ಎಷ್ಟು ಬೇಕು ಅಷ್ಟು ಕೋಟಿ ನಿಮ್ಮ ರಿಕ್ವೈರ್ಮೆಂಟ್ನ ನಾವು ಫುಲ್ಫಿಲ್ಮೆಂಟ್ ಮಾಡ್ಕೊಡ್ತೀವಿ. ಆಲ್ರೆಡಿ ಲೋನ್ ತಗೊಂಡಿದ್ದೀರಾ, ಲೋನ್ ತಗೊಂಡು ನೀವು ಆಲ್ರೆಡಿ ಒಂದು ಕೋಟಿ ಪ್ರಾಪರ್ಟಿನ ಒಂದು ಕೋಟಿ ಲೋನ್ ತಗೊಂಡು ಇನ್ನೂ ಕೂಡ ನೀವು ಲೋನ್ ಬೇಕು ಅಂತ ನೋಡ್ತಾ ಇದ್ದೀರಾ, ಅದೇ ಪ್ರಾಪರ್ಟಿ ಮೇಲೆ ಎರಡು ಕೋಟಿ loan R C B fintech ಇಂದ ನಾವು ನಿಮಗೆ ತಲುಪಿಸ್ಕೊಡ್ತೀವಿ. ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಮಿನಿಮಮ್ ಒಂಬತ್ತು ಪರ್ಸೆಂಟಿಂದನೂ ಕೂಡ ನಿಮಗೆ ಆರ್ ಸಿ ಬಿ ಫಿನ್ಟೆಕ್ ಇಂದ ನಿಮಗೆ ಕಂಪ್ಲೀಟ್ ಸರ್ವಿಸ್ ಸಪೋರ್ಟು ನಿಮ್ಮ ಲೋನಿಗೆ ಸಿಗುತ್ತೆ. ಆಲ್ರೆಡಿ ನಿಮ್ಮ ಲೋನ್ ಸ್ಯಾಂಕ್ಷನ್ ಆಗಿದೆ ಅನ್ಸುತ್ತೆ, ಆದರೆ ಬ್ಯಾಂಕ್ ಅವರು ನಿಮಗೆ ಕೊಲ್ಯಾಟ್ರಲ್ ಕೇಳ್ತಾ ಇರ್ತಾರೆ, ಅಂದ್ರೆ ಗ್ಯಾರಂಟಿ ಕೇಳ್ತಾ ಇರ್ತಾರೆ ಏನೋ ಪ್ರಾಪರ್ಟಿನ. ಅಂತ ಪ್ರಾಬ್ಲಮ್ ನಿಮಗೆ ನೀವು ಸಿಗಾಕೊಂಡಿದ್ರೆ ಬನ್ನಿ, ನಾವು ನಿಮಗೆ ಆ ಪ್ರಾಪರ್ಟಿ ಸಪೋರ್ಟ್ ನಿಮಗೆ ಕೊಡ್ತೀವಿ. ನಿಮಗೆ ರೆಂಟಲ್ ಇನ್ಕಮ್ ಬರ್ತಾ ಇದೆಯಾ? ರೆಂಟಲ್ ಇನ್ಕಮ್ ಬಂದ್ಬಿಟ್ಟು ಅದಕ್ಕೆ ಯಾರು ಕೂಡ ಲೋನ್ ಕೊಡ್ತಾ ಇಲ್ವಾ? ಇಲ್ಲ ನಿಮಗೆ ಪಿ ಜಿ ಬಿಲ್ಡಿಂಗ್ ಇದೆಯಾ? ಅಷ್ಟಕ್ಕೂ ಕೂಡ ಲೋನು ನಾವು ನಿಮಗೆ ಮಾಡಿಸ್ಕೊಡ್ತೀವಿ. ನಿಮ್ಮದು ಬಿಡದಿ ಇಂಡಸ್ಟ್ರಿಯಲ್ ಏರಿಯಾನ, ಇಲ್ಲ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾನ, ಇಲ್ಲ ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾನ, ಇಲ್ಲ ಕೋಲಾರ ಇಂಡಸ್ಟ್ರಿಯಲ್ ಏರಿಯಾನ, ಯಾವುದೇ ಇಂಡಸ್ಟ್ರಿಯಲಲ್ಲಿ ಯಾವುದೇ ಮ್ಯಾನುಫ್ಯಾಕ್ಚರಿಂಗ್ ಆಕ್ಟಿವಿಟಿ ನಿಮ್ದಿದೆಯಾ, ಅದಕ್ಕೆ ಗೌರ್ಮೆಂಟಿಂದ ಸ್ಪೆಷಲ್ ಸ್ಕೀಮು, ಸ್ಪೆಷಲ್ ಲೋನು ನಮ್ಮ ಕಡೆಯಿಂದ ನಾವು ನಿಮಗೆ ಸಿಗುತ್ತೆ. ನೀವು ಆಲ್ರೆಡಿ ನಿಮ್ಮ ಬಿಸ್ನೆಸ್ ರನ್ನಿಂಗ್ ಇದೆಯಾ? ರನ್ನಿಂಗ್ ಇದ್ರೂ ಕೂಡ ನೀವು ಯಾವುದೇ ರೀತಿ ಲೋನ್ ತಗೊಂಡಿಲ್ವಾ? ಅಟ್ಲೀಸ್ಟ್ ಐದು ಕೋಟಿ ಮೇಲೆ ನಿಮ್ಮ ಟರ್ನ್ ಓವರ್ ಇದೆಯಾ? ಬನ್ನಿ, ಮಿನಿಮಮ್ ಮೂರು ದಿನಕ್ಕೆ ಸ್ಯಾಂಕ್ಷನ್ ಸಮೇತ ಸ್ಪೆಷಲ್ ಸ್ಕೀಮು ಗೌರ್ಮೆಂಟ್ ಬ್ಯಾಂಕಲ್ಲಿ ನಾವು ಮಾಡಿಸ್ಕೊಡ್ತೀವಿ. ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ರೆ, ಅದರಲ್ಲೂ ವುಮನ್ ಎಂಟರ್ಪ್ರೈನರ್ ಆಗಿದ್ದೀರಾ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾರೆ, ಯಾರು ಕರೆಕ್ಟಾಗಿ ನಿಮಗೆ ಗೈಡ್ ಮಾಡ್ತಾ ಇಲ್ವಾ? ಬನ್ನಿ ಆರ್ ಸಿ ಫಿನ್ಟೆಕ್ಗೆ. ಪ್ರತಿಯೊಬ್ಬರು ವುಮನ್ ಎಂಟರ್ಪ್ರೈನರ್ ಬಂದ್ಬಿಟ್ಟು ಮಾರ್ಕೆಟಲ್ಲಿ ಹೊಸ ಹೊಸ ಬಿಸ್ನೆಸ್ಗೆ ಹೊಸ ಹೊಸ ಬ್ಯಾಂಕಲ್ಲಿ narishakthi ಸ್ಕೀಮ್ ಇದೆ ನಿಮಗೋಸ್ಕರ. ನಿಮಗೆ ಹೋಮ್ ಲೋನ್ ನೋಡ್ತಾ ಇದ್ದೀರಾ, ಇಲ್ಲ ಪರ್ಸನಲ್ ಲೋನ್ ನೋಡ್ತಾ ಇದ್ದೀರಾ, ಯಾವುದೇ ರೀತಿ ಲೋನ್ ಬೇಕು ಅಂತಂದ್ರೆ ಒನ್ ಸ್ಟಾಪ್ ಸೊಲ್ಯೂಷನ್ ಎಲ್ಲೇ R C B fintech, Rajajinagar, Rajkumar road, I C I C bank opposite. ಮರಿಬೇಡಿ. ಹೆಚ್ಚಿನ ಮಾಹಿತಿಗಾಗಿ ಮೇಲೆ ಆಲ್ರೆಡಿ ನಂಬರ್ ಕೊಟ್ಟಿದ್ದೀವಿ, ಬೇಗ ಬನ್ನಿ. ನಿಮ್ಮ ರಿಕ್ವೈರ್ಮೆಂಟು ಬೇಸಿಕ್ ಡಾಕ್ಯುಮೆಂಟ್ ತಗೊಬನ್ನಿ, ನಿಮ್ಮ ಲೋನ್ ರಿಕ್ವೈರ್ಮೆಂಟ್ನ ನಾವು ಫುಲ್ಫಿಲ್ಮೆಂಟ್ ಮಾಡ್ಕೊಡ್ತೀವಿ. ಈ ವಿಡಿಯೋ ನೋಡ್ಬಿಟ್ಟು ನಿಮ್ಗೆ ಏನೋ ಇದು ಸಂಬಂಧ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ತಲೆ ಕೆಡಿಸ್ಕೋಬೇಡಿ, ಇನ್ನೊಬ್ರಿಗೆ ಶೇರ್ ಮಾಡಿ. ಅಟ್ಲೀಸ್ಟ್ ಅವ್ರು ಬಿಸ್ನೆಸ್ ಮಾಡ್ತಾ ಇದ್ರೆ ಆ ಒಂದು ಬಿಸ್ನೆಸ್ ಫ್ಯಾಮಿಲಿಗೆ ಅನುಕೂಲ ಆಗುತ್ತೆ, ಅದರಿಂದ ಡಿಪೆಂಡೆನ್ಸಿ ಆಗಿರೋ ಫ್ಯಾಮಿಲಿಗೂ ಕೂಡ ಅನುಕೂಲ ಆಗುತ್ತೆ.